ಗಂಬೂಟನ್ನು ನಾವಿಲ್ಲಿ ಹಾಕಿದ್ದೇನೆ. ಉದ್ದೇಶ ಏನಂದರೆ, ರಾಸಾಯನಿಕ ರಹಿತ ಕೃಷಿ ಆದ್ರಿಂದ, ಸಜೀವ ಹೊದಿಕೆ ಇರೋದ್ರಿಂದ, ನೆರಳಿರೋದ್ರಿಂದ ಇಲ್ಲಿ ಜೀವ ವೈವಿಧ್ಯ ಇರುತ್ತೆ. ಜೀವ ವೈವಿಧ್ಯ ಅಂದ್ರೆ ಹಾವು, ಹಲ್ಲಿ, ಕಪ್ಪೆ, ಎರೆಹುಳುಗಳು, ಅಳಿಲು ಮುಂತಾದ ರೈತ ಮಿತ್ರ ಕೀಟಗಳನ್ನ ಉಳಿಸುವಂತ, ರೈತ ಶತ್ರು ಕೀಟಗಳನ್ನ ನಾಶ ಮಾಡುವಂತ ಕಪ್ಪೆಗಳು, ಕೊಂಡಿಚೋಳು, ಒಂಡ್ರಗಪ್ಪೆ ಇಂಥ ಪ್ರಾಣಿಗಳೆಲ್ಲ ಒಳಗಡೆ ಆಶ್ರಯ ಪಡ್ಕೊಂಡಿರ್ತವೆ. ಇದು ಭತ್ತ ಬೆಳೆಯುವ ಮತ್ತು ವಿಧಾನ ಹಾಗೂ ಹ್ಯೂಮಸ್ ನಿರ್ಮಾಣ ಮಾಡುವಂಥದ್ದು. ಇದರಲ್ಲಿರ್ತಕ್ಕಂಥದ್ದು ಜೀವಾಮೃತ ಮತ್ತು ಸಪ್ತ ಧಾನ್ಯಾಂಕುರವನ್ನು ತಯಾರು ಮಾಡುವಂಥದ್ದು. ಇದು ಸುಭಾಷ್ ಪಾಳೇಕರ್ ಅವರ ತುಂಬ ಅರ್ಥಪೂರ್ಣವಾದ ಪುಸ್ತಕ. ಕಾಯಿಗಳಿದ್ದಾವೆ. ಈ ಬೀಜಗಳು ಬಲಿತ ಸಂದರ್ಭದಲ್ಲಿ ನಾವು ಇದನ್ನು ಮಣ್ಣಿಗೆ ಸೇರಿಸುವಂಥ ಕೆಲಸ ಆಗಬೇಕು. ಮಣ್ಣಿಗೆ ಸೇರಿಸಿದಾಗ ನಮಗೆ ಸ್ಥಿರ ಇಂಗಾಲ ದೊರಕುತ್ತೆ. ಅದೇ ಏರೋಬಿಕ್ ಪದ್ಧತಿಯಲ್ಲಿ ಹೂವಿನ ಹಂತದಲ್ಲಿ ಸೇರಿಸಿದಾಗ ನಿಮಗೆ ಸಾವಯವ ಇಂಗಾಲ ಅಂತಕ್ಕಂಥದ್ದು ಬಹಳ ಬೇಗ ವಾತಾವರಣಕ್ಕೆ ವಿಲೀನ ಆಗಿಬಿಡುತ್ತೆ. ಇದು ಕಾಯಿ ಬಲಿತ ಸಂದರ್ಭ ಸೇರಿಸಿದಾಗ ನಮಗೆ ಅದು 15 kg, ಇದು 7.5 kg. ಹಾಗಾಗಿ ಒಂದಕ್ಕೆ 2 ಪಟ್ಟು ಆಗುತ್ತೆ. ಹಾಗಾಗಿ ಬಲಿತ ಕಾಳುಗಳು ಬಲಿತಾಗಲೇ ನಾವು ಇದನ್ನು ಸೇರಿಸ್ಬೇಕಾಗತ್ತೆ. ಅದಕ್ಕೆ ಇಲ್ಲಿ ಇದ್ರ ಓನರ್ ಬಂದಿದ್ದಾರೆ, ಅದಕ್ಕೋಸ್ಕರ ದಾರಿ ಬಿಡಬೇಕು ಅಂತ ಅದು ಗೊತ್ತಿಲ್ಲ. ನಾವು ಇದ್ದಕ್ಕಿದ್ದಾಗ ಒಳಗಡೆ ಹೋದಾಗ ಅದು ಗಾಬರಿಯಾಗಿ ಕಚ್ಚುವಂಥ ಮಂಡಲದವು ಸಹ ಇರ್ತದೆ, ಗಾಬರಿಯಾಗಿ ಕಚ್ಚುವಂಥ ಒಂದು ಸನ್ನಿವೇಶ ಇರ್ತದೆ. ಅದಕ್ಕಾಗಿ ನಮ್ಮ ರಕ್ಷಣೆಗೋಸ್ಕರ ಯಾರೇ ಹಸಿರೆಲೆ ಗೊಬ್ಬರ ಬೆಳೆದ್ರೂ ದಯಮಾಡಿ ಗಂಬೂಟ್ ಹಾಕ್ಕೊಂಡು ಒಳಗಡೆ ಹೋಗಿ. 19ನೇ ಇಸ್ವಿಯಲ್ಲಿ ಭತ್ತ ಬೆಳೆದಿದ್ದು 2018ರಲ್ಲಿ. ಅದನ್ನು 19ನೇ ಇಸ್ವಿಯಲ್ಲಿ ನಾನು ಟೆಸ್ಟ್ ಮಾಡಿಸಿದೆ. ಲ್ಯಾಬ್ TUV ಅಂತ ಆ ಲ್ಯಾಬಲ್ಲಿ ಟೆಸ್ಟ್ ಮಾಡಿಸ್ಕೊಂಡೆ. ಎಕ್ಸ್ಪೋರ್ಟ್ ಮಾಡಬೇಕು ಅಂತೇಳಿ ನಮ್ಮ ಸ್ನೇಹಿತರೊಬ್ಬರು ಹೊರಟಿದ್ದರು. ಟೆಸ್ಟ್ ಮಾಡಿಸಿದ ಸಂದರ್ಭದಲ್ಲಿ ಈ ಒಂದು ಟೆಸ್ಟ್ ರಿಪೋರ್ಟಲ್ಲಿ ಹೇಳುತ್ತೆ, ಇದರಲ್ಲಿ ಯಾವ ಉಳಿಕೆ ಇಲ್ಲ ಅಂತ, ಯಾವ ರಾಸಾಯನಿಕ ಉಳಿಕೆ ಇಲ್ಲ, ಕ್ಯಾಡ್ಮಿಯಮ್ ಇಲ್ಲ, ಆರ್ಸೆನಲ್ ಇಲ್ಲ, ಲೆಡ್ ಇಲ್ಲ ಅಂತ ಹೇಳುತ್ತೆ. ಯಾವ ವಿಜ್ಞಾನಿ ಬೇಕಾದ್ರೂ ಇದನ್ನು ತೊಗೊಂಡು ಪರೀಕ್ಷೆ ಮಾಡ್ಬೋದು. ರಫ್ತು ಯೋಗ್ಯವಾದಂಥ ಒಂದು ಪ್ರಾಡಕ್ಟನ್ನು ನಾನು ಬೆಳೆದೆ ಅಂತೇಳಿ ನಾನಂದರೆ ನಮಸ್ಕಾರ. ಒಂದೇ ಗೋಮಾತರಂ, ಜೈ ಗೋಮಾತಾ, ಜೈ ಶ್ರೀ ಸುಭಾಷ್ ಪಾಳೇಕರ್, ಜೈ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿ, ಜೈ ಶ್ರೀ ಕಾಡಸಿದ್ದೇಶ್ವರ ಸ್ವಾಮೀಜಿ. ನಾವು ಇಂದು 1/8/2024 ಗುರುವಾರ ಮಂಡ್ಯ ತಾಲೂಕು ಕೆರಗೋಡಿನ ಹುಂಜನಕೆರೆ ಬಯಲಿನಲ್ಲಿ 22 ವರ್ಷಗಳಿಂದ ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಯನ್ನು ಅಳವಡಿಸಿರುವಂತಹ ಶ್ರೀ ಕೆ ಗೋಪಾಲರಾವ್ರವರ ಶಾನುಭೋಗ್ ಕೆ ಗೋಪಾಲರಾವ್ರವರ ಜಮೀನಿನಲ್ಲಿ ಇದ್ದೇವೆ. 2021ರಲ್ಲಿ ನಾವು ಇದೇ ರೀತಿಯ ಹಸಿರೆಲೆ ಗೊಬ್ಬರದ ಬಗ್ಗೆ ಒಂದು ಯೂಟ್ಯೂಬನ್ನು ನಮ್ಮ ಕೃಷಿ ಬದುಕು ಚಾನಲ್ಲೇ ಮಾಡಿದ್ವಿ. ಅದು ಮಾಡಿದ ನಂತರ ಹಲವಾರು ಸ್ನೇಹಿತರು ಪರಿಚಯ ಆದರು. ರಾಜ್ಯಾದ್ಯಂತ ನೂರಾರು ಜನ, ಸಾವಿರಾರು ಜನ ರೈತರು ಈ ಒಂದು ಹಸಿರೆಲೆ ಗೊಬ್ಬರವನ್ನು ಬೆಳೆಯೋದಕ್ಕೆ ಪ್ರಾರಂಭ ಮಾಡಿ ಮಣ್ಣನ್ನು ಉಳಿಸುವಂಥ ಒಂದು ಕಾರ್ಯಕ್ಕೆ ಕೈ ಹಾಕಿರೋದು ಭಾಳ ಸಂತೋಷಕರ ಸಂಗತಿ. ಹಾಗೆ ನಾಟಿ ಹಸುಗಳನ್ನು ಸಹ, ಹಳ್ಳಿಕಾರ ಹಸುಗಳನ್ನು ಸಹ ಹಲವಾರು ಮಂದಿ ಸಾಕ್ತಾ ಇರೋದು ತುಂಬ ಸಂತೋಷಕರವಾದಂಥ ವಿಚಾರ. ಯಾಕಂದರೆ ಇದು ರಾಜ್ಯಾದ್ಯಂತ ಒಂದು ಚಳವಳಿ ಥರ ನಡೀತಾ ಇದೆ. ಇದು ಹೀಗೆ ಮುಂದುವರೆದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಣ್ಣು ಜೀವಂತವಾಗಬೇಕು, ಮಣ್ಣು ಫಲವತ್ತಾಗಬೇಕು ಅನ್ನೋದು ಉದ್ದೇಶ. ಇಂದಿನ ಒಂದು ಏನು ನಾವು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀವಿ, ಇದರ ಮೂಲ ಉದ್ದೇಶ ಹ್ಯೂಮಸ್ ರಚನೆ ಬಗ್ಗೆ ನಾವು ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ಹ್ಯೂಮಸ್ ತುಂಬಿರುವ ಪರಿಪೂರ್ಣವಾಗಿ ಪರಿಪಕ್ವವಾದ ಫಲವತ್ತಾದ ಮಣ್ಣಿಗೆ ಬಂಪರ್ ಇಳುವರಿ, ಅಂದರೆ ಅಧಿಕ ಇಳುವರಿ, ರಾಸಾಯನಿಕ ರಹಿತ, ವಿಷಮುಕ್ತ, ಪೌಷ್ಟಿಕದಾಯಕ, ಗುಣಮಟ್ಟದ ಹಾಗೂ ರಫ್ತು ಯೋಗ್ಯವಾದ ಕೃಷಿ ಉತ್ಪನ್ನವನ್ನು ಬೆಳೆಯಲು ಸಾಮರ್ಥ್ಯವಿದೆ. ಅಂದರೆ ಇಲ್ಲಿ ಮುಖ್ಯವಾಗಿ ಕೃಷಿ ಉತ್ಪನ್ನ ರಫ್ತು ಯೋಗ್ಯವಾದಂಥ ಕೃಷಿ ಉತ್ಪನ್ನವನ್ನು ಬೆಳೆಯೋದಕ್ಕೆ ಸಾಮರ್ಥ್ಯ ಇರ್ತಕ್ಕಂಥ ಹ್ಯೂಮಸ್ ಇರ್ತಕ್ಕಂಥ ಮಣ್ಣಿಗೆ. ಹಾಗಾಗಿ ಯಾಕೆ ರಫ್ತು ಆಧಾರಿತವಾದದ್ದು, ರಫ್ತು ಯೋಗ್ಯವಾದ ಬೆಳೆಯನ್ನು ಬೆಳಿಬೇಕಂದ್ರೆ ಇಂದಿನ ದಿನಗಳಲ್ಲಿ ಸರ್ಕಾರದ ಕಾರ್ಯಕ್ರಮಗಳಿರ್ಬೋದು ಅಥವಾ ಯಾವುದೇ ನೀತಿ ನಿಯಮಗಳ ಬದಲಾವಣೆಗಳಿರ್ಬೋದು, ಆದಂಥ ಸಂದರ್ಭದಲ್ಲಿ ರೈತನ ಉತ್ಪನ್ನಗಳಿಗೆ ಯಾವುದೇ ರೀತಿಯ ಬೆಲೆ ಅನ್ನೋದು ಸಿಗ್ತಾ ಇಲ್ಲ. ಅವನ ಖರ್ಚಿಗೂ ಸಿಗ್ತಕ್ಕಂಥ ಬೆಲೆಗೂ ತುಂಬ ಅಂತರ ಇದೆ. ಇಲ್ಲಿ ಏನಾಗಿದೆ, ರೈತ ಕೃಷಿಯಿಂದ ವಿಮುಖ ಆಗ್ತಾ ಇದ್ದಾನೆ. ಈ ಕಡೆ ಬರಬೇಕಾದ್ರೆ ಅವನ ಬೆಳೆಗಳಿಗೆ ಉತ್ತಮವಾದಂಥ ಬೆಲೆ ಸಿಗಬೇಕು. ಈ ಇಂದಿನ ದಿವಸದಲ್ಲಂತೂ ಬೆಲೆ ಇಲ್ಲ ಅಂದ್ರೆ ಸರ್ವೇ ಸಾಮಾನ್ಯ ರೈತನಿಗಂತೂ ಸಿಗ್ತಾ ಇಲ್ಲ. ಎಲ್ಲೋ ಅಪರೂಪಕ್ಕೆ ಅಲ್ಲೊಬ್ಬರು ಇಲ್ಲೊಬ್ಬರು ಸಿಗ್ಬೋದೇನೋ, ಸರ್ವೇ ಸಾಮಾನ್ಯ ರೈತರಿಗಂತೂ ಅದು ಸಾಧ್ಯ ಇಲ್ಲದೆ ಇರೋ ಮಾತಾಗಿದೆ. ರಫ್ತು ಮಾಡಿದಾಗ 1 kg ಅಕ್ಕಿಗೆ 400 ರೂಪಾಯಿ ಅಂತಲೂ, 1 kg ರಾಗಿ 380 ಅಂತಲೂ ತಿಳಿದು ಬಂದಿದೆ. ಅದಾಗಿದ್ದೇ ಆದರೆ 1 ಕ್ವಿಂಟಾಲ್ ರಾಗಿ 3800 ರೂಪಾಯಿ ಸಿಕ್ಕುವಂಥ ಒಂದು ಸಂದರ್ಭ ಇರುತ್ತೆ. ಹಾಗಾಗಿ ರೈತನಿಗೆ ಆದಾಯ ಬರುತ್ತೆ, ರೈತ ಮಣ್ಣಲ್ಲಿ ಉಳಿಯೋಕ್ಕೆ ಸಾಧ್ಯ ಆಗ್ತಾನೆ. ಅದು ಸಾಧ್ಯ ಆಗೋದು ಹ್ಯೂಮಸ್ ಇದ್ದಾಗ ಮಾತ್ರ. ಹ್ಯೂಮಸ್ ಇದ್ದಾಗ ಹ್ಯೂಮಸ್ನ ನಾವು ರಚನೆ ಮಾಡಬೇಕಾದ್ರೆ ಆ ಮಣ್ಣಿನಲ್ಲಿ ರಾಸಾಯನಿಕಗಳನ್ನು ಬಳಸಬಾರದು, ರಾಸಾಯನಿಕಗಳನ್ನು ಸಿಂಪರಣೆ ಮಾಡಬಾರ್ದು, ಕೃಷಿ ತ್ಯಾಜ್ಯಕ್ಕೆ ಬೆಂಕಿಯನ್ನು ಹಾಕಬಾರ್ದು, ಕೃಷಿ ತ್ಯಾಜ್ಯಗಳನ್ನು ಸುಡಬಾರ್ದು. ಇದು ಕಡ್ಡಾಯವಾದ ನಿಯಮ, ಇಲ್ಲಿ ಯಾವುದೇ ರಾಜಿ ಇಲ್ಲ. ರಾಸಾಯನಿಕ ಸ್ವಲ್ಪ ಬಳಸ್ತೀನಿ ಅಂದರೂ ಅವ್ರು ಬೇಕು, ಅದು ಹ್ಯೂಮಸ್ ರಚನೆ ಆಗೋದಿಲ್ಲ. ಹ್ಯೂಮಸ್ ಅಂತಕ್ಕಂಥದ್ದು ಕೃಷಿಯ ಮೂಲ ಅಡಿಪಾಯ, ವ್ಯವಸಾಯದ ಭದ್ರ ಬುನಾದಿ. ಹ್ಯೂಮಸ್ ಅನ್ನುವ ಜೀವದ್ರವ್ಯ ಬೆಳೆಗಳ ಬೇರುಗಳ ಬೇಕಾದಂಥ ಅನ್ನದ್ರವ್ಯಗಳ ಮತ್ತು ಸಕಲ ಪೋಷಕಾಂಶಗಳನ್ನು ಒದಗಿಸುವಂಥ ಒಂದು ಗಣಿ ಅದು.
ಹಾಗಾಗಿ ಹ್ಯೂಮಸ್ಸನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬ ರೈತನ ಆದ್ಯ ಕರ್ತವ್ಯ, ಅವನ ಒಂದು ಸಂಪೂರ್ಣ ಕರ್ತವ್ಯವಾಗಿರುತ್ತೆ. ಅದನ್ನು ಮಾಡಲೇಬೇಕು, ರೈತನಾದವನು ಅದು ಮಾಡಲೇಬೇಕು. ಹಾಗಾಗಿ ಹ್ಯೂಮಸ್ ಅಂದ್ರೇನು ಅಂತಕ್ಕಂಥದ್ದು ಒಂದು ವಿಚಾರಧಾರೆ ಬರುತ್ತೆ. ನಿಸರ್ಗದಲ್ಲಿ 10 ಭಾಗ ಸಾವಯವ ಇಂಗಾಲ, 1 ಭಾಗ ಸಾವಯವ ಸಾರಜನಕ, ಅದು ನಿಸರ್ಗದ ನಿಯಮ. ಈಗ ಒಂದು ಅಕ್ಕಿ ಅನ್ನ ಮಾಡಬೇಕು ಅಂದರೆ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರನ್ನು ಹಾಕ್ತೇವೆ ಕುಕ್ಕರ್ಲಿಡುವಾಗ. ಅದೇ ಸಾರು ಮಾಡಬೇಕು ಅಂದಾಗ ಒಂದು ಲೋಟ ಬೇಳೆಗೆ 6 ಲೋಟ ನೀರನ್ನು ಇಡ್ತೇವೆ. ಅದು ಸಾರು ಅನ್ನಿಸ್ಕೊಳ್ಬೇಕು, ಅದು ಪ್ರಮಾಣ, ಅದೆಷ್ಟೇ ದೊಡ್ಡದಾಗಿರಲಿ ಚಿಕ್ಕದಾಗಿರಲಿ. ಹಾಗೆ ಸಾವಯವ ಇಂಗಾಲ ಮತ್ತು ಸಾರಜನಕ ಪ್ರಮಾಣ 10:1. ಹ್ಯೂಮಸ್ ಅಂತ ಅನ್ನಿಸ್ಕೊಳ್ಬೇಕಾದ್ರೆ 60% ಸಾವಯವ ಇಂಗಾಲ ಇರಬೇಕು, 6% ಸಾವಯವ ಸಾರಜನಕ ಇರಬೇಕು. ಸಾವಯವ ಇಂಗಾಲ ಅಂದ್ರೇನು, ಸಾವಯವ ಸಾರಜನಕ ಅಂದ್ರೇನು ಅನ್ನೋದು ಮುಂದಿನ ವಿಚಾರ. ಸಾವಯವ ಇಂಗಾಲ ಅಂತ ಹೇಳಿದ್ರೆ ಗಿಡ ಮರಗಳ ಎಲೆಗಳು ಸೂರ್ಯನ ಕಿರಣಗಳ ಸಹಾಯದಿಂದ, ಸೂರ್ಯನ ಶಕ್ತಿಯಿಂದ, ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಿಂದ ವಾತಾವರಣದಲ್ಲಿ ಇರುವಂಥ ಇಂಗಾಲವನ್ನು ಹೀರಿಕೊಳ್ಳೋದೇ ಸಾವಯವ ಇಂಗಾಲ ಅಂತ ಅನ್ನಿಸ್ಕೊಳ್ಳುತ್ತೆ. ಇಲ್ಲಿ ಸೂರ್ಯನ ಕಿರಣಗಳ ಶಕ್ತಿಯಿಂದ ಹಾಗೂ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಿಂದ ಈ ಎಲೆಗಳು, ಈ ಸೂರ್ಯನ ಕಿರಣಗಳ ಸಹಾಯದಿಂದ ಎಲೆಗಳು ಇಂಗಾಲ, ಗಾಳಿಯಲ್ಲಿ ವಾತಾವರಣ ಇರ್ತಕ್ಕಂಥ ಇಂಗಾಲವನ್ನು ಹೀರಿಕೊಳ್ತವೆ. ಅದು ಸಾವಯವ ಇಂಗಾಲ. ಇಂಗಾಲ ಅಂದರೆ ಇದ್ದಲ್ಲ, ಕಾರ್ಬನ್ ಅಂದಾಗ ಇದ್ದಲ್ಲ ಅದು. ಸಾವಯವ ಸಾರಜನಕ ಅಂದ್ರೇನು? ಗಿಡ ಮರಗಳ ಬೇರುಗಳು, ಅಲ್ಲಿ ಎಲೆಗಳು ಅಂತ ಹೇಳಿದ್ವಿ, ಇಲ್ಲಿ ಬೇರುಗಳು ಜೀವಾಣುಗಳ ಸಹಾಯದಿಂದ, ಅಲ್ಲಿ ಸೂರ್ಯನ ಶಕ್ತಿಯ ಸಹಾಯದಿಂದ ಅಂದ್ವಿ, ಇಲ್ಲಿ ಜೀವಾಣುಗಳ ಸಹಾಯದಿಂದ ವಾತಾವರಣದಲ್ಲಿ ಇರುವಂಥ ಸಾರಜನಕವನ್ನು ಹೀರಿಕೊಳ್ಳುವಂಥದ್ದು. ಅಂದರೆ ಸಾರಜನಕ ಅಂದ ಕೂಡಲೇ ಯೂರಿಯಾ ಆಗಲಿ ಅಮೋನಿಯಂ ಸಲ್ಫೇಟ್ ಅಲ್ಲ, ಅಮೋನಿಯಂ ಸಲ್ಫೇಟ್ ಅಲ್ವೇ ಇಲ್ಲ. ಸೊ ವಾತಾವರಣ ಇರ್ತಕ್ಕಂಥ ಸಾರಜನಕವನ್ನು ಹೀರಿಕೊಳ್ತಕ್ಕಂಥದ್ದು, ಅದನ್ನು ಸಾವಯವ ಸಾರಜನಕ ಅಂತ ಕರಿತೇವೆ. ಹಾಗಾದರೆ ಸಾವಯವ ಇಂಗಾಲ ಅಂತ ಹೇಳಿದಾಗ ಒಣಗಿದ ಎಲೆಗಳು ಅಂದರೆ ಹಣ್ಣಾದ ಎಲೆಗಳು ಮತ್ತು ಗಿಡ ಮರಗಳ ರೆಂಬೆ ಕೊಂಬೆಗಳು, ತ್ಯಾಜ್ಯಗಳು, ಅದು ಸಾವಯವ ಇಂಗಾಲ ಆಗತ್ತೆ. ಅದು ಸಂಪೂರ್ಣ ಪರಿಪಕ್ವವಾದ ಎಲೆಗಳಾಗಿರಬೇಕು. ಮಧ್ಯ ಮರ ಕಡ್ದಾಕಿದ್ವಿ ಅದು ಎಲೆ ಸಿಗ್ತೋ ಅದಲ್ಲ, ಎಲೆ ಏನು ಉದುರುತ್ತಲ್ಲ ಅದನ್ನು ನಾವು ಸಾವಯವ ಇಂಗಾಲ ಅಂತ ಹೇಳ್ತೀವಿ. ಅಂತಹ ಎಲೆಗಳು ಇಂಗಾಲದ ಭಂಡಾರ. ಅದು ಮರ ಗಿಡಗಳ ಏನು ಆ ಒಂದು ರೆಂಬೆ ಕೊಂಬೆಗಳಿದ್ದಾವಲ್ಲ, ಅದು ಸಾವಯವ ಇಂಗಾಲದ ಸಂಗ್ರಹಗಾರ. ಅದನ್ನೇ ನಮ್ಮ ಸುಭಾಷ್ ಪಾಳೇಕರ್ ಗುರುಗಳು ಹೇಳಿದ್ದು ಮುಚ್ಚಿಗೆಯನ್ನು ಮಾಡಿ ಅಂತೇಳಿ, ಒಣ ಮುಚ್ಚಿಗೆಯನ್ನು ಮಾಡಿ ಅಂತ ಹೇಳಿದೆ. ಯಾವುದು ಬಲಿತ ಗಿಡದ ಎಲೆಗಳಿದ್ದಾವೆ, ಗಿಡದ ಬಲಿತ ಎಲೆಗಳನ್ನು ನೀವು ಮುಚ್ಚಿಗೆಯನ್ನು ಮಾಡಿ, ಅವಾಗ ಮಣ್ಣಿಗೆ ಸಾವಯವ ಇಂಗಾಲ ಸಿಕ್ಕತ್ತೆ ಅಂತೇಳಿ.
ಹಾಗಾಗಿ ನಾವು ಕೃಷಿ ತ್ಯಾಜ್ಯಗಳನ್ನು, ಅಂದರೆ ಉದಾಹರಣೆಗೆ ಭತ್ತದ ಹುಲ್ಲು, ರಾಗಿಯ ಹುಲ್ಲು, ಗೋಧಿಯ ಹುಲ್ಲು, ಜೋಳದ ಕಡ್ಡಿ, ತೆಂಗಿನ ಗರಿ, ಅಡಿಕೆ ಗರಿ, ಇದೆಲ್ಲ ಒಣ ತ್ಯಾಜ್ಯಗಳಾಗತ್ತೆ. ಇದರಲ್ಲಿ ಸಾವಯವ ಇಂಗಾಲ ಇರುತ್ತೆ. ಅದು ಯಾವಾಗ ಅದು ಉದುರಿದಾಗ, ಆ ಗರಿ ಉದುರಿದ ಸಂದರ್ಭದಲ್ಲಿ. ಅದರಲ್ಲೂ ನಾವು ಇನ್ನೂ ಉತ್ತಮವಾದ ಉದಾಹರಣೆ ಅಂತ ಹೇಳಿದ್ರೆ ಕಬ್ಬಿನ ತರಗು. ಕಬ್ಬಿನ ತರಗನ್ನು ನೀವು ಕೊಂಡಾಗ ಕಬ್ಬು ಕಡಿಯೋ ಸಮಯದಲ್ಲಿ ತರಗೇನು ಸಿಕ್ಕುತ್ತೆ, ಅದು ಪರಿಪಕ್ವವಾದ ಸಾವಯವ ಇಂಗಾಲ ಆಗುತ್ತೆ. ಆ ಕಬ್ಬಿನ ತರಗಲ್ಲಿ ಅತಿ ಹೆಚ್ಚು ಪ್ರಮಾಣದ ಸಾವಯವ ಇಂಗಾಲ ಇದೆ, 80% ಇದೆ. ಅಷ್ಟು ಹೆಚ್ಚಿನ ಸಾವಯವ ಇಂಗಾಲ ಇರ್ತಕ್ಕಂಥ ಮತ್ತೊಂದು ವಸ್ತು ಇಲ್ಲ. ಹಾಗಾಗಿ ಕಬ್ಬಿನ ತರಗನ್ನು ಸುಡೋದು ಮೂರ್ಖತನ ಆಗುತ್ತೆ. ಕಬ್ಬಿನ ತರಗನ್ನು ಯಾವುದೇ ಕಾರಣಕ್ಕೂ ಸುಡಬಾರ್ದು. ಇದು ನೈಜ ಜೀವಂತ ಉದಾಹರಣೆ ಇದು. ಹಾಗಾಗಿ ನಾವೇನು ಅದೇ ಹಸಿರು, ಹಾಗೆ ಇಂಗಾಲ ಅಂದರೆ ಒಣಗಿದ ಎಲೆ ಮಾತ್ರನಾ, ಜೊತೆಗೆ ಹಸಿರು ಇದು ಏನಿದೆ, ಹಸಿರಲೆ ಗೊಬ್ಬರ ಅಂತ ಏನಿದೆ, ಇದನ್ನು ನಾವು ಸಾವಯವ ಇಂಗಾಲ ಇದರಲ್ಲಿ ಪಡಿಬೋದು. ಇಲ್ಲಿ ಸ್ಥಿರ ಇಂಗಾಲ, ಅಸ್ಥಿರ ಇಂಗಾಲ ಅಂತ ಎರಡನ್ನು ನಾವು ವಿಂಗಡಣೆ ಮಾಡ್ತೀವಿ. ಏರೋಬಿಕ್ ಪದ್ಧತಿ, ಹೂವಿನ ಅಂತ ಸೇರಿಸ್ತಕ್ಕಂಥದ್ದು. ಈ ಕಾಳುಗಳೇನಿದ್ದಾವೆ, ಈ ಕಾಳುಗಳು ಗೆಜ್ಜೆಗಳೇನಿದೆ, ಇದು ಬಲಿತಾಗ ಸೇರಿಸುವಂಥದ್ದು. ಇದು ಸ್ಥಿರ ಇಂಗಾಲವನ್ನು ಕೊಡುತ್ತೆ. ಹಸಿರಲೆ ಗೊಬ್ಬರದಲ್ಲಿ ಏನಾಗುತ್ತೆ, ಸ್ಥಿರ ಇಂಗಾಲ ಸಾಧಿಸಬೇಕಾದ್ರೆ ಈ ಕಾಯಿಗಳು ಬಲಿಬೇಕು. ಬಲಿತಂಥ ಸಂದರ್ಭದಲ್ಲಿ ನಾವು ಸೇರಿಸಿದಾಗ ಅದನ್ನು ನಾವು ಸ್ಥಿರ ಇಂಗಾಲ ಕೊಡುತ್ತೆ ಅಂತ ಹೇಳ್ತೀವಿ. ಇದಕ್ಕೆ ಏನಪ್ಪ, ನಮ್ಮ ಪೂರ್ವಜರು ಇದನ್ನೇ ಪಾಲಿಸ್ತಾ ಇದ್ದದ್ದು. ಮೇಲ್ಗಡೆ ಜಮೀನುಗಳಲ್ಲಿ ಸಾಮಾನ್ಯವಾಗಿ ಉದ್ದು, ಹೆಸರು, ಅಲಸಂದೆ, ಎಳ್ಳನ್ನು ಬಿತ್ತನೆ ಮಾಡ್ತಾಯಿದ್ರು. ಉದ್ದು, ಹೆಸರು, ಅಲಸಂದೆಗಳನ್ನ ಬಿಡಿಸ್ಕೊಂಬರ್ತಾಯಿದ್ರು, ಮನೆ ಬಳಕೆ ಉಪಯೋಗಿಸ್ತಾಯಿದ್ರು, ಹೆಚ್ಚಾದನ್ನು ಮಾರ್ಕೊಂಡು ಆದಾಯ ಮಾಡ್ಕೋತಾಯಿದ್ರು. ಎಳ್ಳನ್ನು ಕುಯ್ಕೊಂಬಂದು ಗೋಪುರಾಕಾರದಲ್ಲಿ ಜೋಡಿಸಿ ಬಿಸಿಲಿನಲ್ಲಿ ಒಣಗಿಸಿ ಆ ಎಳ್ಳನ್ನು ಮಾಡಿ ಎಳ್ಳಿಂದ ಎಣ್ಣೆ ಮಾಡ್ಕೊಳ್ತಾಯಿದ್ರು ಅಥವಾ ಎಳ್ಳನ್ನು ಮಾರ್ತಾಯಿದ್ರು. ಆ ನಂತರ ಗಿಡಗಳನ್ನು ಕುಯ್ಕೊಂಬಂದು ದನಕ್ಕಾಗ್ತಾ ಇರಲಿಲ್ಲ, ಅದನ್ನು ಅಲ್ಲೇ ಮಣ್ಣಲ್ಲೇ ಸೇರಿಸ್ತಾಯಿದ್ರು. ಅದೇ ಕಾನ್ಸೆಪ್ಟ್ ಇದು. ಆದರೆ ಅದನ್ನು ಮುಚ್ಚಾಕಿದ್ರು. ಈ ಹೊಸ ಕೃಷಿ ವಿಜ್ಞಾನ ಏನು ಮಾಡ್ತು, ಹೂವಿನ ಅಂತ ಸೇರಿಸಿ ಅಂತ ಹೇಳ್ತು. ಕೆಲವು ಹುಲ್ಲು ಬಂದಿದೆ ಅಲ್ಲಿ, ಹೂವಿನಂತ ಸೇರಿಸಿ ಅಂತೇಳಿ. ತಪ್ಪದು, ಹೂವಿನಂತ ಸೇರಿಸ್ಬಾರ್ದು. ಈ ಒಂದು ಇಲ್ಲೆಲ್ಲ ಪೂರ್ತಿ ಗೆಜ್ಜೆ ಕಟ್ಟಿದೆ, ನೀವು ಇಲ್ಲಿ ನೋಡ್ಬೋದು, ನಮ್ಮೆಲ್ಲ ಗಿಡಗಳೂ ಗೆಜ್ಜೆ ಕಟ್ಟಿದೆ. ಈ ಗೆಜ್ಜೆಗಳು ಬಲ್ತಾಗ ಸೇರಿಸಿದ್ರೆ ನಿಮಗೆ ಸ್ಥಿರವಾದ ಇಂಗಾಲ ಸಿಕ್ಕುತ್ತೆ. ನಾವು ಇನ್ನೂ ಒಂದು 15 ದಿವಸ ಬಿಟ್ಟೆ ನಾವು ಸೇರಿಸ್ತೇವೆ, ಹಾಗೆ ಸ್ಥಿರ ಇಂಗಾಲ ಪ್ರಾಪ್ತಿಯಾಗತ್ತೆ. ಸ್ಥಿರ ಇಂಗಾಲ ಸಿಕ್ಕಿದಾಗಷ್ಟೇ ನಿಮಗೆ ಒಳ್ಳೆಯ ರೀತಿಯ ಭೂಮಿಗೆ, ಮಣ್ಣಿಗೆ ಫಲವತ್ತತೆ ದೊರಕುವಂಥದ್ದು. ಹಾಗಾಗಿ ಸ್ಥಿರ ಇಂಗಾಲವನ್ನು ಪಡಿಬೇಕಾದ್ರೆ ಒಂದು ಒಣ ತ್ಯಾಜ್ಯವನ್ನು ಮುಚ್ಚಿಗೆ ಮಾಡ್ತಕ್ಕಂಥದ್ದು, ಅಥವಾ ಏಕದಳಕ್ಕೆ ದ್ವಿದಳ ಧಾನ್ಯದ ತ್ಯಾಜ್ಯಗಳು, ದ್ವಿದಳ ಏಕದಳ ತ್ಯಾಜ್ಯಗಳನ್ನು ಹಸಿರೇ ಗೊಬ್ಬರ ಮಾಡಿದಾಗ ಹಣ್ಣಾದಾಗ ಸೇರಿಸುವಂಥದ್ದು. ಈ ಎರಡು ವಿಧಾನ ಆಯಿತು. ಮೂರನೇ ವಿಧಾನ ಸಂಗಾತಿ ಬೆಳೆಗಳು. ಒಂದೇ ಏಕದಳ ಬೆಳೆಯೋದು, ಒಂದೇ ದ್ವಿದಳ ಬೆಳೆಯೋದು ಅದು ವಿಹಿತ ಅಲ್ಲ. ಅದ್ರ ಬದಲು ಪಾಳೇಕರ್ಜಿ ಗುರುಗಳು ಹೇಳಿದಾಗೆ ಎರಡು ಸಾಲು ಏಕದಳ ಹಾಕಿದ್ರೆ ಒಂದು ಸಾಲು ದ್ವಿದಳ ಹಾಕ್ತಕ್ಕಂಥದ್ದು, ಎರಡು ಸಾಲು ದ್ವಿದಳ ಹಾಕಿ ಒಂದು ಸಾಲು ಏಕದಳ ಹಾಕಿದಾಗ ಆ ಸಂಗಾತಿ ಬೆಳೆಗಳಿಂದ ಸಂಗಾತಿಯಾದಂಥ ಜೀವಾಣು ಸೂಕ್ಷ್ಮಾಣು ದೊರಕಿ ಅದರಿಂದ ಫಲವತ್ತತೆ ಹೆಚ್ಚಾಗುತ್ತೆ, ಜೊತೆಗೆ ಉತ್ತಮವಾದ ಇಳುವರಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಈ ಮೂರು ವಿಧಾನದಲ್ಲಿ ನಾವು ಸಾವಯವ ಇಂಗಾಲವನ್ನು ಪಡೆಯಲಿಕ್ಕೆ ಸುಲಭ ಮಾರ್ಗ ಇದು. ಇದೇನು ವಿಶೇಷವಾದ ಜ್ಞಾನ ಏನು ಬೇಕಾಗಿಲ್ಲ, ಎಲ್ಲ ಯಾವುದೋ ಒಂದು ನಾಲ್ಕು ಗೋಡೆಗಳ ಮಧ್ಯೆ ನಾವು ಪಡೆದೇ ಅಂತಿಲ್ಲ. ಅದು ಜನರಲ್ಲಾಗಿ ಎಲ್ಲ ರೈತರು, ಎಂಥ ಬಡ ರೈತರು ಮಾಡುವಂಥ ಒಂದು ವಿಧಾನ ಇದು. ಮುಂದೆ ಸಾವಯವ ಸಾರಜನಕದ ಬಗ್ಗೆ ಮಾತಾಡಬೇಕಂದ್ರೆ, ಗಿಡ ಮರಗಳ ಬೇರುಗಳು ಜೀವಾಣುಗಳ ಸಹಾಯದಿಂದ ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕವನ್ನು ಹೀರಿಕೊಂಡು ಅದನ್ನು ಸಾವಯವ ಸಾರಜನಕ ಅಂತ ಕರಿತೇವೆ. ಈ ಏನು ಮಾಡ್ತವೆ, ಗಿಡ ಮರಗಳ ಬೇರುಗಳು ಸಾವಯವ ಸಾರಜನಕ ವಾತಾವರಣ ಹೀರಿಕೊಂಡು ಬೇರಿನ ಮುಖಾಂತರ ಎಲೆಗಳು ಕೊಡುತ್ತೆ. ಈ ಎಲೆಗಳು ಕೇಳುತ್ತೆ ಬೇರುಗಳನ್ನ, ನನಗೆ ಸಾವಯವ ಇಂಗಾಲ ಬೇಕು ಅಂತ ಕೇಳುತ್ತೆ. ಆಗ ಈ ಬೇರುಗಳಿಗೆ ಸಂದೇಶ ರವಾನೆ ಆಗುತ್ತೆ. ಸಂದೇಶ ರವಾನೆ ಆದಾಗ ಅಲ್ಲಿ ಜೀವಾಣುಗಳು ಕಾರ್ಯಪ್ರವೃತ್ತರಾಗಿ ವಾತಾವರಣದಲ್ಲಿ ಇರ್ತಕ್ಕಂಥ ಸಾವಯವ ಸಾರಜನಕವನ್ನು ಕೊಡುತ್ತೆ. ಸಾವಯವ ಸಾರಜನಕ ಕೊಟ್ಟಾಗ ಈ ಎಲೆಗಳಿಗೆ ತಲುಪುತ್ತೆ ಅದು ಸಾರಜನಕ. ತಲುಪಿದಾಗ ಕಾರ್ಬೋಹೈಡ್ರೇಟ್, ಸಕ್ಕರೆ ಮತ್ತು ಅಮಿನೋ ಆಸಿಡ್ಗಳನ್ನ ತಯಾರು ಮಾಡುತ್ತೆ. ಈ ಅಮಿನೋ ಆಸಿಡ್ಗಳನ್ನು ತಯಾರು ಮಾಡಿದಾಗ ಇದು ರೆಂಬೆ ಕೊಂಬೆಗಳು ಸಂಪೂರ್ಣವಾಗಿ ಬಲಿಯೋದಕ್ಕೆ, ಒಳ್ಳೆ ಕಾಯಿಗಳು ಬರೋದಕ್ಕೆ ಪ್ರಾರಂಭ ಆಗುತ್ತೆ ಅಮಿನೋ ಆಸಿಡ್ನಿಂದ. ಅದನ್ನು ಈ ಒಂದು ಸಕ್ಕರೆಯನ್ನು ಇದಕ್ಕೆಲ್ಲ ಉಪಯೋಗಿಸ್ಕೊಂಡು 25 ಭಾಗ, 25% ಸಕ್ಕರೆಯನ್ನು ಮತ್ತೆ ಬೇರುಗಳಿಗೆ ತಲುಪಿಸಿ ಬೇರುಗಳ ಮುಖಾಂತರ ಜೀವಾಣುಗಳಿಗೆ ತಲುಪಿಸುತ್ತೆ. ಈ ಕಾರ್ಬೋಹೈಡ್ರೇಟ್ ಮತ್ತು ಸಕ್ಕರೆ ಏನು ಎಲೆಗಳು ಉತ್ಪಾದನೆ ಮಾಡ್ತವೆ, ಇದು ಬೇರುಗಳಿಗೆ ತಲುಪಿ ಬೇರುಗಳಿಂದ ಜೀವಾಣುಗಳಿಗೆ ತಲುಪುತ್ತೆ. ಜೀವಾಣುಗಳನ್ನು ಆಹಾರವಾಗಿ ಪಡೆದು ಉತ್ಸಾಹದಿಂದ ಶಕ್ತಿಯುತವಾಗಿ ವಾತಾವರಣ ಇರ್ತಕ್ಕಂಥ ಸಾರಜನಕ ಹೀರ್ಕೊಂಡು ಮತ್ತೆ ಬೇರುಗಳಲ್ಲಿ ಸಂಗ್ರಹ ಮಾಡ್ತಾ ಇರುತ್ತೆ ಗಂಟುಗಳ ಮುಖಾಂತರ. ಇದು ಸಾವಯವ ಸಾರಜನಕ. ಇಲ್ಲೇನಾಯಿತು, ಜೀವಾಣುಗಳ ಸಹಾಯದಿಂದ, ಇಲ್ಲಿ ಜೀವಾಣುಗಳಿರಬೇಕು. ಜೀವಾಣುಗಳು ಅಂದ್ರೇನು? ಏನು ಹೊರಗಡೆ ತರಬೇಕಾ? ಖಂಡಿತ ಇಲ್ಲ. ಹಳ್ಳಿಕಾರ್ ರಾಸುಗಳ, ದೇಶಿ ರಾಸುಗಳ ಸಗಣಿ ಮತ್ತು ಗೋಮೂತ್ರ ಆಧಾರಿತವಾದ ಜೀವಾಮೃತವನ್ನು ಮಾಡಿಕೊಂಡು ಅದರ ಮುಖಾಂತರವಾಗಿ ನಾವು ಜೀವಾಣುಗಳ ಸಂಖ್ಯೆಯನ್ನು ಹೆಚ್ಚಿಸ್ಕೊಳ್ಬೋದು. ಹಳ್ಳಿಕಾರ್ ರಾಸುಗಳು, ಅದರಲ್ಲೂ ಕರು ಆಗ್ತಾ ಹಸುಗಳಾಗಬೇಕು, ಹಸುಗಳೇ ಆಗಬೇಕು. ಹಳ್ಳಿಕಾರ್ ಹಸುಗಳಲ್ಲಿ ಮುಂದೆ ಕಪ್ಪು ವರ್ಣದ ಅಥವಾ ರೂಪಾಯಿ ಬಣ್ಣದ ಹಸುಗಳಾಗಬೇಕು, ಉತ್ತಮವಾಗಿರುತ್ತೆ. ಅದಕ್ಕಿಂತ ಉತ್ಕೃಷ್ಟವಾದಂಥ ಸಗಣಿ ಗಂಜಲವನ್ನು ಪಡಿಬೇಕಾದ್ರೆ ಬಂಜೆಯಾದ, ತಾಯಿಯಾಗದ ಅಥವಾ ಮುದಿಯಾದ ಹಳ್ಳಿಕಾರ ಹಸುಗಳನ್ನು ಅದರ ಸಗಣಿ ಮತ್ತು ಗೋಮೂತ್ರವನ್ನು ಪಡೆದಾಗ ಅದು ಉತ್ಕೃಷ್ಟ ಗುಣಮಟ್ಟದ ಸಗಣಿ ಮತ್ತು ಗಂಜವನ್ನು ಹಾಕೋದ್ರಿಂದ ನಮಗೆ ಉತ್ತಮವಾದಂಥ ಜೀವಾಮೃತವನ್ನು ಪಡೆಯೋಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಏನಪ್ಪ ಅಂದರೆ, ಯಾರೇ ರೈತರಾಗಲಿ ಮುದ್ದೆ ಆಯಿತು ಕೊಟ್ಬಿಟ್ವಿ, ಗಂಧೋಗ್ಲಿದೆ ಕೊಟ್ಬಿಟ್ಟು ನೋ ಬೇಕಾಗಿಲ್ಲ, ಅದೇನು ಕೊಡದೇ ಇರಬೇಡ, ಹಾಲು ಕೊಡಲಿಲ್ಲ, ತೆನೆ ಆಗಲಿಲ್ಲ ಯೋಚನೆ ಮಾಡಬೇಡಿ. ಅದು ಸಗಣಿ ಗೋಮೂತ್ರವನ್ನು ಬಳಸ್ಕೊಂಡು ಅದರಲ್ಲಿ ಜೀವಾಮೃತನ ತಯಾರು ಮಾಡಿಕೊಂಡು ಆ ಜೀವಾಮೃತನ ಬೆಳೆಗಳಿಗೆ ಕೊಟ್ಟಾಗ ಅನಂತ ಕೋಟಿ ಜೀವಾಣು ಉತ್ಪಾದನೆ ಆಗ್ತವೆ. 1 ಗ್ರಾಮ್ ನಾಟಿಯ ಸಗಣಿಯಲ್ಲಿ 300 ಕೋಟಿ ಜೀವಾಣು ಇದ್ದಾವೆ, 300 ಕೋಟಿ. ಹಾಗಾಗಿ ಏನು ಆ ಕರುಳಲ್ಲಿ ಆ ಕೇಂದ್ರ ಅದು ಸಾರಜನಕ, ರಂಜಕ, ಪೊಟ್ಯಾಶ್, ಮೆಗ್ನೀಷಿಯಂ, ಕ್ಯಾಲ್ಶಿಯಂ, ಗಂಧಕ ಮತ್ತು ಈ ಥರ 99 ಪೋಷಕಾಂಶಗಳು, ಕಬ್ಬಿಣ, ಈ ಥರ 99 ಪೋಷಕಾಂಶ ಇಷ್ಟನ್ನೂ ಒಳಗೊಂಡಂಥ ಜೀವಾಣುಗಳು ಇರ್ತಕ್ಕಂಥದ್ದು ನಾಟಿ ಹಸುವಿನ ಕರುಳಲ್ಲಿ ಮಾತ್ರ, ಹಳ್ಳಿಕಾರ ಹಸುಗಳ ಕರುಳಲ್ಲಿ ಮಾತ್ರ, ದೇಶಿ ಹಸುವಿನ ಕರುಳಲ್ಲಿ ಮಾತ್ರ. ಅದು ಸಗಣಿ ಮತ್ತು ಗಂಜಲದ ಮುಖಾಂತರ ಆ ಜೀವಾಣುಗಳನ್ನು ಹೊರಗಡೆ ಹಾಕುತ್ತೆ. 1 ಗ್ರಾಮ್ ಸಗಣಿ 300 ಕೋಟಿ ಸಿಗ್ತದೆ. ಆ ಜೀವಾಮೃತ ಎಷ್ಟು ಹಾಕಬೇಕು? ಈಗ ನಾವು ದಿನ ಬೆಳಗ್ಗೆ ಆದರೆ ಕಾಫಿ ಕುಡಿತಾರೆ, ಹಾಲು ಕುಡಿತಾರೆ, ನೀರು ಕುಡಿತಾರೆ, ಊಟ ಮಾಡ್ತಾರೆ, ತಿಂಡಿ ತಿನ್ನಲೇಬೇಕು, ಊಟ ಮಾಡಲೇಬೇಕು. ಹಾಗೆ ಮಣ್ಣಿಗೂ ಸಹ ಆಹಾರ ಬೇಕೇ ಬೇಕು. ಆ ಜೀವಾಣುಗಳನ್ನು ಸೇರಿಸ್ತಾ ಸೇರಿಸ್ತಾ ಸೇರಿಸ್ತಾನೆ ಇರಬೇಕು. ಪ್ರತಿ 15 ದಿವಸಕ್ಕೊಮ್ಮೆ 200ರಿಂದ 400 ಲೀಟ್ರ್ ಒಂದು ಎಕರೆಗೆ ಜೀವಾಮೃತವನ್ನು ಕೊಡ್ತಾ ಬಂದರೆ ಜೀವಾಣುಗಳು ಅನಂತ ಕೋಟಿ ವೃದ್ಧಿ ಆಗುತ್ತೆ. ಅದೆಷ್ಟು ವೃದ್ಧಿ ಆಗುತ್ತೆ ಅಷ್ಟರ ಮಟ್ಟಿಗೆ ಸಾವಯವ ಸಾರಜನಕ ಸಿಗುತ್ತೆ. ಎಷ್ಟು ಸಾವಯವ ಸಾರಜನಕ ಸಿಗುತ್ತೆ ಅದು ಗಿಡ ಮರಗಳ ಎಲೆಗಳಿಗೆ ತಲುಪಿಸುತ್ತೆ. ಅದರಿಂದ ಉತ್ಪಾದನೆ ಆಗ್ತಾ ಇರುತ್ತೆ. ಒಂದು ಕಡೆ ಸಾವಯವ ಇಂಗಾಲ, ಒಂದು ಕಡೆ ಸಾವಯವ ಸಾರಜನಕ. ಹಾಗಿದ್ರೆ ಹೇಗೆ ಸಾಧಿಸೋದಿನ ಅಂದರೆ, ಎರಡು ಸಾಲುಗಳ ಮಧ್ಯೆ ದ್ವಿದಳ ಧಾನ್ಯಗಳನ್ನು ಬಿತ್ತನೆ ಮಾಡೋದು. ಅಂದರೆ ಕಬ್ಬನ್ನು ಕಡ್ದಾಗ ತರ್ಗನ ಹಾಕಿದ್ವಿ, ಒಪ್ಕೊಂಡೆ. ಕಬ್ಬು ತನ್ಗಬ್ಬು ನೆಟ್ಟಾಗ ಏನು ಮಾಡಬೇಕು, ಅದ್ರ ಮಧ್ಯ ನಾವು ದ್ವಿದಳ ಧಾನ್ಯಗಳನ್ನು ಬಿತ್ತುವ ಮುಖಾಂತರ, ತಗಣಿಯನ್ನು ಬಿತ್ತುವ ಮುಖಾಂತರ ಸಾವಯವ ಸಾರಜನಕನ ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ತನಗಬ್ಬಲ್ಲೂ ಸಹ ನಾವು ಸಾವಯವ ಸಾರಜನಕವನ್ನು ಸಾಧಿಸ್ಬೋದು, ಅದೇನು ತೊಂದರೆ ಇಲ್ಲ. ಅದು ಎಲ್ಲ ಬೆಳೆಗಳಲ್ಲೂ ಅಷ್ಟೇ. ಈ ತೋಟಗಳಲ್ಲಿ ಗ್ಲಿರಿಸಿಡಿಯಾ, ಅಗಸೆ ಗಿಡ ಮತ್ತು ನಮ್ಮ ಏನು ನುಗ್ಗೆ ಈ ಥರ ಸಸಿಗಳನ್ನು, ತೊಗರಿಯನ್ನು ನೆಡೋದ್ರಿಂದ ಸಾವಯವ ಸಾರಜನಕವನ್ನು ನಾವು ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ದ್ವಿದಳ ಧಾನ್ಯಗಳನ್ನು ನಾವು ಬಿತ್ತನೆ ಮಾಡಬೇಕು ಎರಡು ಸಾಲುಗಳ ಮಧ್ಯೆ. ಜೊತೆಗೆ ತೋಟಗಳಲ್ಲಿ ಈ ಒಂದು ಸಸಿಗಳನ್ನು ನೆಡೋದ್ರ ಮುಖಾಂತರ ನಾವು ಅದನ್ನು ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ. ಅಲ್ಲಿ ಸಾವಯವ ಇಂಗಾಲನೂ ಪಡೆದಾಯಿತು, ಸಾವಯವ ಸಾರಜನಕನೂ ಪಡೆದಾಯಿತು. ಇದೇನು ದೊಡ್ಡ ವಿಚಾರ ಅಲ್ಲ. ಮುಂದುವರೆದು ಎಲ್ಲಾಗತ್ತೆ ಸಾವಯವ ಸಾರಜನಕ, ಎಲ್ಲಿ ನಿರ್ಮಾಣ ಆಗುತ್ತೆ ಅಂದರೆ, ಈ ಗಿಡಗಳ ಬೇರುಗಳ ಸಮೀಪದಲ್ಲಿ ಸನಿಹದಲ್ಲಿ ಮಾತ್ರ ನಿಮಗೆ ಹ್ಯೂಮಸ್ ನಿರ್ಮಾಣ ಆಗೋದು. ಅದನ್ನು ಕಾರ್ಖಾನೆಗಳಲ್ಲಾಗಲಿ ಅಥವಾ ಪ್ರಯೋಗಾಲಯದಲ್ಲಾಗಲಿ ಸಂಶೋಧನಾ ಕೇಂದ್ರದಲ್ಲಿ ತಿಪ್ಪೆಲಾಗಲ್ಲ. ಇದು ಈ ಬೇರುಗಳ ಮಣ್ಣಿನಲ್ಲಿ ಬೇರುಗಳ ಸಮೀಪದಲ್ಲಿ ಮಾತ್ರ, ಸನಿಹದಲ್ಲಿ ಮಾತ್ರ ಆಗೋದು. ಮೊದಲು 4.5 ಇಂಚ್ ಏನಿದೆ ಇಷ್ಟಲ್ಲಿ ಮಾತ್ರ, ಭೂಮಿಯ 4.5 ಇಂಚು ಫಲವತ್ತತೆ, ಅದನ್ನು ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳ್ತಾರಲ್ಲ, ಅದನ್ನು ಯಾವುದೇ ಕಾರಣಕ್ಕೂ ಕದಲಿಸಬೇಡಿ ಅಂತ ಹೇಳ್ತಾರೆ. ಸೊ ಆ ಭಾಗದಲ್ಲಿ ಮಾತ್ರ ನಿರ್ಮಾಣ ಆಗೋದು. ನಾವು ಇಲ್ಲಿ ಗಂಟುಗಳಿದ್ದಾವೆ ನೋಡಿ. ಈ ಗಂಟುಗಳಲ್ಲಿ ಸಾವಯವ ಸಾರಜನಕ ಆಗುತ್ತೆ. ರೈಸೋಬಿಯಂ ಮತ್ತು ಮೈಕೋರೈಸಾ ಜೀವಾಣುಗಳು ಸಾವಯವ ಸಾರಜನಕವನ್ನು ಸ್ಥಿರೀಕರಣ ಮಾಡಿ ಕೊಡುತ್ತೆ. ಹಾಗಾಗಿ ನಮಗೆ ಸಾವಯವ ಇಂಗಾಲ ಮತ್ತು ಸಾವಯವ ಸಾರಜನಕ ಅತ್ಯಂತ ಸುಲಭವಾಗಿ ದೊರಕಂತಾಗತ್ತೆ. ಈ ಕಡ್ಡಿ ಎಲೆಗಳು, ಕಾಂಡಗಳು, ಕಡ್ಡಿಗಳು ಮತ್ತು ಬೇರುಗಳಲ್ಲಿ ಸಾವಯವ ಇಂಗಾಲ ಇದೆ, ಇಲ್ಲಿ ಸಾವಯವ ಸಾರಜನಕ ಇದೆ. ಇದು ನಿಸರ್ಗ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಪದ್ಧತಿ ಇದು. ಹಾಗಾಗಿ ಬೆಳೆಗಳ ಬೇರುಗಳ ಸಮೀಪದಲ್ಲಿ ಸಾವಯವ ಹ್ಯೂಮಸ್ ರಚನೆ ಆಗುತ್ತೆ. ಇದು ಹ್ಯೂಮಸ್ ರಚನೆ ಆದಂಥ ಮಣ್ಣಿನಲ್ಲಿ ನಿಮಗೆ ಅಧಿಕ ಇಳುವರಿ ಬರುತ್ತೆ, ಫಲವತ್ತತೆ ಇರುತ್ತೆ, ಗುಣಮಟ್ಟದಲ್ಲಿ ಚೆನ್ನಾಗಿರುತ್ತೆ, ರಫ್ತು ಯೋಗ್ಯವಾಗಿರುತ್ತೆ. ನಮ್ಮ ರೈತರು ಇವತ್ತೇನು ತುಂಬ ಕೃಷಿ ಉತ್ಪನ್ನದ ಬಗ್ಗೆ ಬಹಳ ಕಡಿಮೆ ಬೆಲೆ ಪಡಿತಾ ಇದ್ದಾರೆ, ನಷ್ಟ ಆಗ್ತಾಯಿದೆ ಅಂತಂದರೆ ಆ ಒಂದು ವಿಚಾರವನ್ನು ನಾವು ಖಂಡಿತವಾಗಲೂ ಕಡಿಮೆ ಮಾಡ್ಬೋದು. ಇದು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಯನ್ನು ಅಳವಡಿಸಿ ರೈತರು ರಫ್ತನ್ನು ಮಾಡುವಂಥ ಒಂದು ಸ್ಥಿತಿ ನಿರ್ಮಾಣ ಆಗಿ ಅಲ್ಲಿಯ ರೈತರ ಒಂದು ಏನು ಆರ್ಥಿಕ ಸ್ಥಿತಿಗತಿಗಳು ಇಂಪ್ರೂವ್ ಆಗಿದೆ. ಅದರಲ್ಲೂ ಸಣ್ಣ ರೈತರು ಕೊಡುಗೆ ಕೊಡುವಂಥದ್ದನ್ನು ನಾವು ಖಂಡಿತ ಗಮನಿಸಬೇಕಾಗಿದೆ. ಇಲ್ಲಿ ಮತ್ತೆರಡು ವಿಚಾರವನ್ನು ಹಂಚ್ಕೊಳ್ಬೇಕಾದ ವಿಚಾರ ಏನಂದರೆ, ಈ ಒಂದು ಪಾಂಪ್ಲೆಟನ್ನು ತಾವು ನೋಡ್ತಾ ಇದ್ದೀರಿ. ಇದು ಭತ್ತ ಬೆಳೆಯುವ ಮತ್ತು ವಿಧಾನ ಹಾಗೂ ಹ್ಯೂಮಸ್ ನಿರ್ಮಾಣ ಮಾಡುವಂಥದ್ದು. ಇದರಲ್ಲಿರ್ತಕ್ಕಂಥದ್ದು ಜೀವಾಮೃತ ಮತ್ತು ಸಪ್ತ ಧಾನ್ಯಾಂಕುರವನ್ನು ತಯಾರು ಮಾಡುವಂಥದ್ದು. ಇದು ಸುಭಾಷ್ ಪಾಳೇಕರ್ ಅವರ ತುಂಬ ಅರ್ಥಪೂರ್ಣವಾದ ಪುಸ್ತಕ. ಇದೇ ಗದ್ದೆಯಲ್ಲಿ ಇದೇ ವಾತಾವರಣದಲ್ಲಿ 2019ನೇ ಇಸ್ವಿಯಲ್ಲಿ ಭತ್ತ ಬೆಳೆದಿದ್ದು 2018ರಲ್ಲಿ, ಅದನ್ನು 19ನೇ ಇಸ್ವಿಯಲ್ಲಿ ನಾನು ಟೆಸ್ಟ್ ಮಾಡಿಸಿದೆ. ಪ್ರತಿಷ್ಠಿತ ಲ್ಯಾಬ್ TUV ಅಂತ ಆ ಲ್ಯಾಬಲ್ಲಿ ಟೆಸ್ಟ್ ಮಾಡಿಸ್ಕೊಂಡೆ. ಎಕ್ಸ್ಪೋರ್ಟ್ ಮಾಡಬೇಕು ಅಂತೇಳಿ ನಮ್ಮ ಸ್ನೇಹಿತರೊಬ್ಬರು ಹೊರಟಿದ್ದರು. ಟೆಸ್ಟ್ ಮಾಡಿಸಿದ ಸಂದರ್ಭದಲ್ಲಿ ಈ ಒಂದು ಟೆಸ್ಟ್ ರಿಪೋರ್ಟಲ್ಲಿ ಹೇಳುತ್ತೆ, ಇದರಲ್ಲಿ ಯಾವ ಉಳಿಕೆ ಇಲ್ಲ ಅಂತ, ಯಾವ ರಾಸಾಯನಿಕ ಉಳಿಕೆ ಇಲ್ಲ, ಕ್ಯಾಡ್ಮಿಯಮ್ ಇಲ್ಲ, ಆರ್ಸೆನಲ್ ಇಲ್ಲ, ಲೆಡ್ ಇಲ್ಲ ಅಂತ ಹೇಳುತ್ತೆ. ಯಾವ ವಿಜ್ಞಾನಿ ಬೇಕಾದ್ರೂ ಇದನ್ನು ತೊಗೊಂಡು ಪರೀಕ್ಷೆ ಮಾಡ್ಬೋದು. ರಫ್ತು ಯೋಗ್ಯವಾದಂಥ ಒಂದು ಪ್ರಾಡಕ್ಟನ್ನು ನಾನು ಬೆಳೆದೆ ಅಂತೇಳಿ, ನಾನಂದರೆ ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಯನ್ನು ಅನುಸರಿಸಿ ಆ ಸಮಯದಲ್ಲಿ ಈಗ ಕಬ್ಬಿದೆ, ಆ ಸಮಯ ಎಲ್ಲ ಕಡೆ ಭತ್ತ ಇತ್ತು. ಆದರೂ ಸಹ ನಮ್ಮ ಈ ಒಂದು ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿ ತನ್ನ ಒಂದು ಪಾವಿತ್ರ್ಯತೆಗೆ ಎಲ್ಲೂ ರಾಜಿ ಮಾಡಿಕೊಳ್ಳಿಲ್ಲ. ಆ ಪದ್ಧತಿ ಅನುಸರಿಸಲಾಗಿ ನಾವು ರಫ್ತು ಆಧಾರಿತ ಕೃಷಿಯನ್ನು ಮಾಡಬೇಕಾಯಿತು. ಅದಕ್ಕೆ ಪ್ರತಿಯೊಬ್ಬ ರೈತರಲ್ಲಿ ನಾನು, ಅದು ಹಳ್ಳಿಕಾರ್ ಸಾಕಿರ್ತಕ್ಕಂಥ ರೈತರಲ್ಲಿ ಕೇಳ್ಕೊಳ್ತೇನೆ ಅಂದರೆ, ನಿಮ್ಮ ಭೂಮಿ ಸಂಪೂರ್ಣ ಹ್ಯೂಮಸ್ ರಚನೆ ಆಗಿ ರಫ್ತು ಆಧಾರಿತ ಕೃಷಿಗೆ ಒತ್ತು ಕೊಡುವಂತಾಗಿ ಆ ಮಟ್ಟ ಯೋಗ್ಯವಾಗಿ ಬೆಳೀಬೇಕಾದ್ರೆ ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಯನ್ನು ಅನುಸರಿಸಬೇಕು. ರಫ್ತು ಮಾಡೋದರ ಮುಖಾಂತರ ನಮ್ಮ ಆದಾಯವನ್ನು ಹೆಚ್ಚಿಸ್ಕೊಳ್ಬೇಕು.
ಹ್ಯೂಮಸ್ ಬಗ್ಗೆ, ಭತ್ತ ಬೆಳೆಯೋ ಬಗ್ಗೆ, ಜೀವಾಮೃತದ ಬಗ್ಗೆ ಒಂದು ಕೈಪಿಡಿಗಳನ್ನು ಬಿಡುಗಡೆ ಮಾಡಿ ಆ ಮುಖಾಂತರ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದು ಅವರ ಹುಟ್ಟಿದ ದಿನಾಂಕ ಜೂನ್ 1ನೇ ತಾರೀಕು ಜೂನ್ ತಿಂಗಳಲ್ಲಿ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು. ಮುಂದಿನ ವರ್ಷ ಕರ್ನಾಟಕದಾದ್ಯಂತ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದ್ರ ಮುಖಾಂತರ ಹೆಚ್ಚು ಹೆಚ್ಚು ರೈತರನ್ನು ನಾವು ಈ ಒಂದು ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಗೆ ಆಕರ್ಷಿಸಿ ಕೃಷಿಕರು ತಮ್ಮ ಉತ್ಪನ್ನಗಳನ್ನು ರಫ್ತು ಯೋಗ್ಯವಾದ ಉತ್ಪನ್ನಗಳನ್ನು ಬೆಳೆದು ರಫ್ತು ಮಾಡಿ ಅಧಿಕ ಆದಾಯವನ್ನು ಪಡಿಬೇಕು, ರೈತರು ಕೃಷಿ ಭೂಮಿ ಉಳ್ಕೊಳ್ಬೇಕು, ಅದರಲ್ಲೂ ಸಣ್ಣ ಪುಟ್ಟ ರೈತರು ಉಳ್ಕೊಳ್ಬೇಕು ಅನ್ನೋದು ಈ ಒಂದು ವಿಚಾರಧಾರೆಯ ಉದ್ದೇಶ. ಜೊತೆಗೆ ಯಾರು ಹಾಲಿಯಾಗಿ ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿ ಅನುಸರಿಸ್ತಾ ಇದ್ದಾರೆ, ಬೀಜಾಮೃತ, ಜೀವಾಮೃತ, ಮುಚ್ಚಿಗೆ ಮತ್ತು ತೇವಾಂಶವನ್ನು ಕಾಪಾಡಿಕೊಂಡು ಯಾರು ಕೃಷಿಯನ್ನು ಮಾಡ್ತಾಯಿದ್ದಾರೆ ಅವರೇ ಕೆಲವು ಮೂಲ ಸೌಕರ್ಯಗಳ ಅವಶ್ಯಕತೆ ಇದೆ. ಅಂಥದ್ದನ್ನು ಸರ್ಕಾರ ಕೊಡಮಾಡಬೇಕು. ಆ ನಿಟ್ಟಲ್ಲಿ ಹೆಚ್ಚಿನ ಸಣ್ಣ ಪುಟ್ಟ ಹಿಡುವಳಿದಾರರು ಈ ಒಂದು ಪದ್ಧತಿಗೆ ಬರಬೇಕು. ಹಳ್ಳಿಕಾರ್ ಹೊಂದಿರತಕ್ಕಂಥ ಪ್ರತಿಯೊಬ್ಬ ರೈತರಲ್ಲೂ ನಾನೊಂದು ಮನವಿಯನ್ನು ಮಾಡ್ತೇನೆ. ದಯಮಾಡಿ ತಮಗೊಂದು ಅವಕಾಶ ಇದೆ. ಹೊಸದಾಗಿ ಹಳ್ಳಿಕಾರ್ ಕಟ್ಟೋದು ಬೇರೆ ವಿಚಾರ ಆಯಿತು, ಅವ್ರಿಗೆ ಸ್ವಾಗತ. ಈಗಾಗಲೇ ಯಾರ ಹತ್ರ ಹಳ್ಳಿಕಾರಿದೆ ಅವರು ದಯಮಾಡಿ ನಿಮ್ಮ ಭೂಮಿಯ 1ನೇ 5 ಭಾಗ, ಅಂದರೆ ನಿಮ್ಮಲ್ಲಿ 1 ಎಕರೆ ಇದ್ದರೆ 5 ಕುಂಟೆನಲ್ಲಿ ಅಥವಾ 2 ಕುಂಟೆಯಲ್ಲಿ ನಾವು ಹೇಳಿದಂಥ ಹ್ಯೂಮಸ್ ರಚನೆ ಮಾಡ್ತಕ್ಕಂಥ ಒಂದು ಪದ್ಧತಿಯನ್ನು ಅನುಸರಿಸಿ ಈ ಹ್ಯೂಮಸ್ ಮಾಡೋಕ್ಕಿಂತ ಮುಂಚೆ ಮಣ್ಣು ಪರೀಕ್ಷೆ ಮಾಡಿಸ್ಕೊಳ್ಳಿ. ಮಾಡಿಸ್ಕೊಂಡು ಅದರಲ್ಲಿ ಇರ್ತಕ್ಕಂಥ ರಾಸಾಯನಿಕ ಉಳಿಕೆಗಳನ್ನು ನೋಡ್ಕೊಳ್ಳಿ. ಅದೇ ರೀತಿ ಆ ಬೆಳೆಯನ್ನು ಬೆಳೆದ ನಂತರ ಅದೇ ಜಾಗದಲ್ಲಿ ಏನು ಯಾವ ಥರ ಇಳುವರಿ ಬಂತು ಎಲ್ಲ ಅಧ್ಯಯನ ಮಾಡಿ ಒಂದು 2-3 ಬೆಳೆ ಮಾಡಿದ್ರೆ ನಿಮಗೆ ಅದರ ಬಗ್ಗೆ ಸಂಪೂರ್ಣ ಜ್ಞಾನ ಬರುತ್ತೆ. ನಿಮಗೊಂದು ಒಳ್ಳೆಯ ಅವಕಾಶ ಇದೆ ಹಳ್ಳಿಕಾರ್ ಸಾಕಿರೋರಿಗೆ. ಆ ಕರು ಹಾಲು ಅಲ್ಲದೇ ಸಗಣಿ ಸಹ ಅತ್ಯಂತ ಪವಿತ್ರವಾದದ್ದು. ಹಾಲು ಮಾತ್ರ ಪವಿತ್ರ ಅಲ್ಲ, ಸಗಣಿನೂ ಸಹ ಅತ್ಯಂತ, ಗಂಜಲ ಮಾತ್ರ ಅತ್ಯಂತ ಪವಿತ್ರವಾಗಿರೋದು. ಅದನ್ನು ಉಪಯೋಗಿಸ್ಕೊಂಡು ಹಳ್ಳಿಕಾರ್ ಸಾಕಿರ್ತಕ್ಕಂಥ ಪ್ರತಿಯೊಬ್ಬ ರೈತರು, ದೇಶೀಯ ಹಸುವನ್ನು ಸಾಕಿರ್ತಕ್ಕಂಥ ಪ್ರತಿಯೊಬ್ಬ ರೈತರು ಜೀವಾಮೃತವನ್ನು ತಯಾರು ಮಾಡ್ಕೋಬೇಕು. ಮಣ್ಣಿಗೆ 1 ಎಕರೆಗೆ ಒಂದು 15 ದಿವಸಕ್ಕೊಮ್ಮೆ 200ರಿಂದ 400 ಲೀಟ್ರಷ್ಟು ಜೀವಾಮೃತವನ್ನು ಕೊಡಮಾಡಬೇಕು. ಆಗ ನಮಗೆ ನಿಜವಾಗಲೂ ಒಳ್ಳೆಯ ರೀತಿಯಲ್ಲಿ ಭೂಮಿಗೆ ಉಳಿಸುವಂಥ ಒಂದು ಕ್ರಿಯೆ ಆಗುತ್ತೆ. ಹಾಗಾಗಿ ಹ್ಯೂಮಸ್ ರಚನೆ ಮಾಡೋಣ, ರಫ್ತು ಯೋಗ್ಯವಾದಂಥ ಉತ್ಪನ್ನಗಳನ್ನು ಬೆಳೆಯೋಣ, ಲಾಭದಾಯಕ ಕೃಷಿ ಲಾಭದಾಯಕವಾಗಲಿ, ಮುಂದಿನ ಜನಾಂಗಕ್ಕೆ ಒಳ್ಳೆಯ ಆಹಾರ ಸಿಗಲಿ, ಆಹಾರ ಸಿಗಬೇಕು. ಜೊತೆಗೆ ನೆಲ, ಜಲ, ವಾಯು ಮಾಲಿನ್ಯ ಕಡಿಮೆ ಆಗಬೇಕು, ತಡಿಬೇಕು ಅದನ್ನು. ಅದಕ್ಕಾಗಿ ಸರಳವಾದ, ಸುಲಭವಾದ, ಕ್ರಮಬದ್ಧವಾದ, ಪರಿಪಕ್ವವಾದ, ರೈತರ ನೇರ ಸ್ಪರ್ಧೆಯಲ್ಲಿ ನಡೀತಕ್ಕಂಥ ಭಾರತೀಯವಾದ ನಮ್ಮದೇ ಆದಂಥ ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿನ ಅನುಸರಿಸಬೇಕು. ಯಾಕೆಂದರೆ ಇದು ಎಲ್ಲೂ ಸಹ ತಯಾರಾಗುವಂಥದ್ದಲ್ಲ. ನಿಮ್ಮ ಕಣ್ಣೆದುರಿಗಿರ್ತಕ್ಕಂಥ, ನಿಮ್ಮ ಹಸು ಆಗ್ತಕ್ಕಂಥ ಸಗಣಿ, ನಿಮ್ಮ ಹಸು ಆಗ್ತಕ್ಕಂಥ ಗಂಜಲ, ನಿಮ್ಮ ಕೈಲಿರ್ತಕ್ಕಂಥ ಬೆಲ್ಲ, ನಿಮ್ಮ ಕೈಲಿರ್ತಕ್ಕಂಥ ಪುಡಿಯನ್ನು ಹಾಕಿ ಜೀವಾಮೃತವನ್ನು ಮಾಡ್ತೀರಿ. ಅದೇ ರೀತಿ ಬೀಜಾಮೃತವನ್ನು ಮಾಡ್ಕೊಳ್ತೀರಿ. ನಿಮ್ಮ ಭೂಮಿಯ ಮಣ್ಣು ಏನು ಕೃಷಿ ತ್ಯಾಜ್ಯವನ್ನು ಮಣ್ಣಿಗೆ ಸೇರಿಸ್ತೀರಿ, ಅದೇ ನಿಮ್ಮ ಎಲ್ಲ ನಿಮ್ಮದೇ ಎಲ್ಲ. ಹಾಗಾಗಿ ಯಾರೂ ಸಹ ಇದರಲ್ಲಿ ಲಾಭ ಮಾಡ್ಕೊಳ್ಳೋ ಒಂದು ಯಾವುದೇ ರೀತಿಯ ಅವಕಾಶಗಳು ಇಲ್ಲ. ಹಾಗಾಗಿ ಇವು ನೇರ ಪದ್ಧತಿಯಲ್ಲಿ ಇರ್ತಕ್ಕಂಥದ್ದು. ಇದನ್ನು ಅನುಸರಿಸೋ ಮುಖಾಂತರ ಕೃಷಿಯನ್ನು ಲಾಭದಾಯಕ ಮಾಡೋಣ, ಮಣ್ಣನ್ನು ಜೀವಂತ ಮಾಡೋಣ, ಜೀವಂತ ಮಣ್ಣನ್ನು ಸೃಷ್ಟಿ ಮಾಡೋಣ, ಎಲ್ಲದಕ್ಕೂ ಹ್ಯೂಮಸನ್ನು ಎಲ್ಲರೂ ಸೃಷ್ಟಿ ಮಾಡಬೇಕು ಅಂತ ನಾನು ಈಗ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ.